ಇಲ್ಲ ಮೇಡಮ್, ಟೀಮ್ ವರ್ಕು, ಎಲ್ಲರೂ ಕಷ್ಟ ಬಿದ್ದಿದ್ದಾರೆ.
ಹ್ಮ್.
ಈಗ ನೋಡಿ, ನಾವು ಅಷ್ಟೆಲ್ಲ ಒದ್ದಾಡಿದ್ವಲ್ಲ, 4 ಗಂಟೆಗೆ ಎದ್ದು ಹೋದ್ವಿ, ಆ ಸೀನ್ ನೋಡ್ತಿದ್ರೆ ನಮಗೆ ಖುಷಿ ಕೊಡುತ್ತೆ.
ಹ್ಮ್.
ಈಗ ಅದನ್ನ ಆಡಿಯನ್ಸ್ ನೋಡ್ತಿರ್ಬೇಕಾದ್ರೆ ಅವ್ರಿಗೂ ಅನ್ಸುತ್ತೆ, ಅನ್ಸ್ಬೇಕಲ್ಲ.
ಡೆಫಿನೆಟ್ಲಿ.
ಈಗ ದುಡ್ಡು ಕೊಟ್ಬಿಟ್ಟು ಬರ್ತಾರೆ ಥಿಯೇಟ್ರಿಗೆ, ನಾವೇನೇನೋ ಸುಳ್ಳುಗಳು ಹೇಳ್ಕೊಂಡು ಸುಮ್ಮನೆ ಏನೋ ಅಷ್ಟು ಅದು ಇದು ಆಶ್ವಾಸನೆ ಕೊಟ್ಟು ಕರೆಸ್ತೀವಿ ಥಿಯೇಟ್ರಿಗೆ. ಬಂದಾಗ ಅವ್ರನ್ನ ನಾವು ಪ್ರೀತಿಯಿಂದ ಹೋಗ್ಬೇಕು.
ಹೌದು.
ಅವರೇ ನಮ್ಗೆ ಅನ್ನದಾತರ. ಆ್ಯಕ್ಚುಲಿ ಇಡೀ ಇಂಡಸ್ಟ್ರಿ ನಾವು ಆಡಿಯನ್ಸ್ ಮೇಲೆ ಡಿಪೆಂಡ್ ಆಗಿದೆ, ಪ್ರೇಕ್ಷಕರ ಮೇಲೆ ಡಿಪೆಂಡ್ ಆಗಿದೆ.
ಹ್ಮ್.
ನಾವು ಅವ್ರಿಗೆ ಏನೇನೋ ಮಾಡಿಕೊಟ್ಟು ನಾವು ಅವ್ರನ್ನ ಸುಮ್ಮನೆ ದೂರದಲ್ಲಿ ನನಗೆ ಅರ್ಥ ಇಲ್ಲ. ಅದಕ್ಕೆ ಇಲ್ಲಾಂದರೆ ನಾನು ಫಿಲಿಮೇ ಮಾಡಬಾರ್ದು, ನಾನು ದುಡ್ಡೇ ಹಾಕ್ಬಾರ್ದು. ನಾನು ದುಡ್ಡು ಹಾಕ್ತಿದ್ದೀನಿ ಅಂದ ತಕ್ಷಣ ಸುಮ್ಮನೆ ಏನೋ ದುಡ್ಡು ಹಾಕ್ಬಿಟ್ಟು ಎಲ್ಲರನ್ನ ಹತ್ರನೂ ಕೆಲಸ ಮಾಡಿಸ್ಕೊಳ್ಳೋದಲ್ಲ, ನಾನು ಜೊತೆಗೆ ಕೆಲಸ ಮಾಡಬೇಕು ಅನ್ನೋದು ನಂದು.
ಹ್ಮ್. ಹೌದು. <chuckles> ಸೊ ಇವಾಗ ನೋಡಿ, ಬಟ್ ಈ ವರ್ಷ ನಿಜವಾಗ್ಲೂ ಖುಷಿ ಪಡೋ ವಿಚಾರ, ಒಳ್ಳೆ ಓಪನಿಂಗ್ ಸಿಕ್ತು.
ಹ್ಞೂ ಹ್ಞೂ
ಕಾಟೇರ ಸಿನಿಮಾ ಎಲ್ರಿಗೂ ಗೊತ್ತು, ಒಳ್ಳೆ
ನಿಜ.
ಹೌದು, ಖುಷಿ ಆಯ್ತು ನನಗೆ ಅದು ನೋಡಿ
ಓಪನಿಂಗ್ ಕೊಡ್ತು. ವೆರಿ ಕಮ್ ಬ್ಯಾಕ್ ಥರ. ಹೆಂಗೆ ಅಂದರೆ ಸರ್, ಥಿಯೇಟ್ರಲ್ಲಿ ಯಾರು ಮಾತಾಡ್ಸಿದ್ರೆ, ಥಿಯೇಟ್ರ್ ಮ್ಯಾನೇಜರ್ಸ್ ಮಾತಾಡ್ಸಿದ್ರೆ ಎಷ್ಟು ಜನ ಹೆಂಗೆ ಹೇಳ್ತಾರೆ ಅಂದರೆ, ಮತ್ತೆ ನಮಗೆ ಜೀವ ಬಂದಂಗಾಯಿತು, ಥಿಯೇಟ್ರ್ ಉಳ್ಕೊಳ್ತು, ಬದುಕಿದ್ವಿ ಅನ್ನೋ ಥರ.
ಮೇಡಮ್. ಮೇಡಮ್ ಹೌದು ಮೇಡಮ್, ಅದು ಒಂದು great achievement after long gap.
Exactly.
ಥಿಯೇಟ್ರಿಗೆ ಬರಲ್ಲ ಅನ್ನೋ ಟೈಮಲ್ಲಿ d boss ಅದನ್ನು ಮೆಟ್ಟಿ ನಿಂತರು.
ಹೌದು. ಎಸ್.
ನಿಜ, ನಾನು 2 ಸರಿ ಬ್ಯಾಕ್ ಟು ಬ್ಯಾಕ್ ಹೋಗಿ ನೋಡಿದೆ, ಹೆಂಗೆ ಕನೆಕ್ಟ್ ಆಗ್ತಿದೆ ಜನಗಳಿಗೆ. ಅದರಲ್ಲೇನು ಆ್ಯಕ್ಚುಲಿ ಏನು ಎಕ್ಸ್ಪೋಸ್ ಇಲ್ಲ, ಇನ್ನೊಂದಿಲ್ಲ, ಏನಿಲ್ಲ, ಬರೀ ಕತೆ. ಸರ್ ಕತೆ ಒಳಗಡೆ ಇದ್ದಾರೆ, d boss ಕತೆ ಒಳಗಡೆ ಇದ್ದಾರೆ. ಸೊ ಅವ್ರು ಪರ್ಫಾರ್ಮ್ ಮಾಡೋದು ಕಣ್ಣಲ್ಲೇ ಅಳಿಸ್ಬಿಟ್ಟಿದ್ದಾರೆ.
ಹ್ಞೂ.
ಅವಾಗಲೇ ನೋಡಿ, ಪ್ರತಿಯೊಬ್ಬರು ಮನೆಯವರು ಹೋಗಿ ಜನ ನೋಡ್ತಿದ್ದಾರಾ, ಕನೆಕ್ಟ್ ಆಗ್ತಿದ್ಯಾ? ಸೊ ಒಂದು ಸಿನಿಮಾ ಈ ಥರ ಗೆದ್ದರೆ ನೋಡಿ, ಒಂದು ಕಾಟೇರ ಗೆಲ್ತಿವಾಗ, ಇದು ನಮ್ಮ ಕನ್ನಡದ ಆಸ್ತಿ. ನಾವು ಅದನ್ನು ಫೆಸ್ಟಿವಲ್ ಥರ ಆಚರಣೆ ಮಾಡಬೇಕು.
ಹೌದು.
ಪ್ರತಿ ಒಂದು ಸಿನಿಮಾನೂ ನಾನು ಫೆಸ್ಟಿವಲ್ ಥರ ಗೆದ್ದಿದ್ದ ಸಿನಿಮಾಗಳು ಒಂದು ಫೆಸ್ಟಿವಲ್ ಥರ ಆಚರಣೆ ಮಾಡಬೇಕು, ಜನಗಳ ಜೊತೆ ಕನೆಕ್ಟ್ ಆಗ್ತಾ ಹೋಗ್ಬೇಕು, ಇಂಡಸ್ಟ್ರಿ ಪೀಪಲ್ಸು. ಈಗ ರಾಜು, ನಾಳೆ ರಾಜು ಒಂದು ಕನ್ನಡಕ್ಕೆ ಆಸ್ತಿ. ಸೊ ಕನ್ನಡ ಸಿನಿಮಾನ ರಾಜು ಒಂದಿಷ್ಟು ದಿವಸ ಎತ್ಕೊಂಡು ಹೋಗ್ಲಿ. ಸೊ ಈ ಥರ ಪ್ರತಿಯೊಬ್ಬರೂ ಹೆಗಲ ಮೇಲೆ ಭಾರ ಹಾಕೊಬೇಕು. ಆಮೇಲೆ ನಾವು ಜನಗಳ ಜೊತೆ ತುಂಬ ಹಂಬಲ್ಲ ಕನೆಕ್ಟ್ ಆಗ್ತಾ ಹೋಗ್ತಾ ಇರಬೇಕು.
ಹೌದು.
ಅವಾಗವಾಗ ಒಂದಿಷ್ಟು ಚರ್ಚೆಗಳಾಗಬೇಕು.
ಹೌದು.
ಈಗ ನೋಡಿ, ಕಾಟೇರ ಆಗಿಲ್ಲ ಅಂದಿದ್ರೆ ಥಿಯೇಟ್ರೆಲ್ಲ ನಾನು ಮುಚ್ತೀನಿ ನಾನು ಮುಚ್ತೀನಿ ಅಂತಿದ್ರು.
ಹೌದು. ಹೌದು.
ಈಗ ಥಿಯೇಟ್ರ್ ಮುಚ್ತು ಅಂದ್ಕೊಳ್ಳಿ, ಒಂದು ಥಿಯೇಟ್ರಲ್ಲಿ ಸಾವಿರಾರು ಜನ ಡಿಪೆಂಡ್ ಆಗಿದ್ದಾರೆ, ಇಂಡಸ್ಟ್ರಿ ಡಿಪೆಂಡ್ ಆಗಿದೆ.
ಹ್ಞೂ. ಹ್ಞೂ.
ಸೊ ಇದಕ್ಕೆ ಒಂದೊಂದು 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 ಕನೆಕ್ಟಿವಿಟಿ. ಬರೀ ಸಿನಿಮಾ ಬರೀ ನಾವು ಇದಕ್ಕೋಸ್ಕರ ಮಾಡಲ್ಲ, ಇದರಿಂದ ಕೋಟ್ಯಾಂತರ ಜನ ಊಟ ಮಾಡ್ತಾ ಇದ್ದಾರೆ.
ಹೌದು.
ಸೊ ಹಾಗಾಗಿ ವ್ಯವಸ್ಥೆಯಲ್ಲಿ ಇದು ಒಂದು ಮೇಜರ್ ಪಾಲಲ್ವಾ?
ನಿಜ. <chuckles> ಎಷ್ಟೋ ಜನಕ್ಕೆ ಅದೊಂಥರ ಜೀವ ಬಂದಂಗಾಯ್ತು, ಮತ್ತೆ ಮರುಜೀವ ಅಂತ ಆ ಸಿನಿಮಾ ಜೊತೆಗೆ ಎಷ್ಟು ಜನರ ಮಾತು.
ಹೌದು ಮೇಡಮ್, ಹೌದು ಹೌದು ಹೌದು.
ನೀವು ಮೂವಿ ನೋಡಿದ್ರಾ ಕಾಟೇರ?
ಖಂಡಿತ, ಫಸ್ಟೇ ಫಸ್ಟ್ ಶೋ.
ಏನು ಇಷ್ಟ ಆಯಿತು ನಿಮಗೆ?
ಅಂದರೆ ದರ್ಶನ್ ಸರೇ ನಮಗೆ ತುಂಬ ಇಷ್ಟ ಅಲ್ಲ, ನಾವು ಚಿಕ್ಕ ವಯಸ್ಸಿಂದ ಅವ್ರ ಸಿನಿಮಾಗಳು ನೋಡ್ಕೊಂಡೇ ಬೆಳೆದಿದ್ದು.
ಹ್ಞೂ.
ಆದರೆ ಇವ್ರ ಥರ ಆಗಬೇಕು ಅಂದ್ಕೊಂಡಿದ್ದೆ, ಒಂದು ಸಬ್ಕಾನ್ಷಿಯಸ್ ಮೈಂಡಲ್ಲಿ ಇತ್ತು ಅದು. ಆದರೆ ಈ ಥರ ಒಂದು ಕಮರ್ಷಿಯಲ್ ಹೀರೋ ಆಗಬೇಕು ಅಂತ ಮೇ ಬಿ ಅದೇ ಎಲ್ಲ ನಮಗೂ ಆಗಿದ್ದು.
ಹ್ಞೂ.
ಬಟ್ ಸಿನಿಮಾ ಅಂತೂ ಸೆಲೆಬ್ರೇಷನ್ನು ತುಂಬ ಚೆನ್ನಾಗಾಯಿತು.
ಡೆಫಿನೆಟ್.
ಮೇ ಬಿ ಆ ಆಡಿಯನ್ಸ್ ಫುಲ್ ಆಗಿದ್ಕೇನೆ ಅನ್ಸುತ್ತೆ ನಾವು ಇಮಿಡಿಯೇಟ್ ಆಗಿ, ಅಂದ್ರೆ ನಮ್ಗೊಂದು ಹೋಪ್ ಇರಲಿಲ್ಲ.
ನಮಗೊಂದೆಲ್ಲ ಒಂದು
ಈ ಸಿನಿಮಾ ಲಾಸ್ಟ್ ಇಯರೇ ರಿಲೀಸ್ ಮಾಡಬೇಕಾಗಿತ್ತು, ನಾವು
ಎಸ್,
ಇಲ್ಲ 7-8 ಮಂತ್ಸ್.
ಡೇಟ್ ಸಿಗ್ತಿರ್ಲಿಲ್ಲ ನಮಗೆ, ವೆಯ್ಟ್ ಮಾಡ್ತಾನೆ ಇದ್ವಿ.
The thing ಈಗ ಸಕ್ಸಸ್ ಟ್ರ್ಯಾಕ್ ಓಪನ್ ಆಗಿದೆ.
ಹೌದು ಹೌದು ಹೌದು.
ಯಾ, ಆಡಿಯನ್ಸ್ ಫುಲ್ ಆಯ್ತು ನಿಮಗೆ, ಆಡಿಯನ್ಸ್ ಥಿಯೇಟ್ರಿಗೆ ಬರ್ತಿದ್ದಾರೆ ಅಂದ್ರೆ ಒಳ್ಳೆ ಕಂಟೆಂಟ್ ಕೊಟ್ರೆ 100% ಬರ್ತಾರೆ ಅನ್ನೋದು ಆಯ್ತು.
ಹೌದು.
ಇವತ್ತು ಯಾವುದು ಭಯ ಇಲ್ಲದೆ ಜನ ತುಂಬಾ ಫ್ರೀಯಾಗಿ ಬಂದು.